ಏಪ್ರಿಲ್ ಎಂಟನೇ ತಾರೀಕು ಸೂರ್ಯಗ್ರಹಣ ಇದೆಯಾ ಇಲ್ವಾ? ಏನು ಮಾಡಬೇಕು, ಏನು ಮಾಡಬಾರ್ದು, ಯಾರಿಗೆ ಗಂಡಾಂತರ, ಯಾರಿಗೆ ಒಳ್ಳೇದಾಗ್ತದೆ ಅಂತ ಪ್ರಶ್ನೆಗಳು ಕೇಳ್ತಾ ಇದ್ದೀರಾ. ನೋಡಿ, ಈ ವಿಡಿಯೋನ ನಾನು ಮಾಡಲಿಕ್ಕೆ ಮುಂಚೆ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಭವಿಷ್ಯವನ್ನು ಹೇಳೋದಿಲ್ಲ, ಯಾರೂ ಕೂಡ ಸಂಸ್ಥೆಗೆ ಭವಿಷ್ಯ ಹೇಳಿ ಜಾತಕ ಹೇಳಿ ಅಂತ ಕಾಂಟ್ಯಾಕ್ಟ್ ಮಾಡಬೇಡಿ, ಕ್ಷಮಿಸಿ. ನಾಳೆ ಸೂರ್ಯಗ್ರಹಣ ಇದೆ, ಆದರೆ ಭಾರತದಲ್ಲಿ ಗೋಚರ ಇಲ್ಲದೆ ಇರೋದ್ರಿಂದ ಯಾವುದೇ ವಿಶೇಷ ಆಚರಣೆಗಳು ಇರೋದಿಲ್ಲ. ದಯವಿಟ್ಟು ರಾಹು, ಕೇತು, ಸೂರ್ಯ, ಚಂದ್ರ, ನವಗ್ರಹಗಳನ್ನು ಅವರ ಪಾಡಿಗೆ ಅವರಿಗೆ ನೆಮ್ಮದಿಯಾಗಿರ್ಲಿಕ್ಕೆ ಬಿಟ್ಟುಬಿಡಿ, ಮೌಢ್ಯ ಬೇಡ. ಆಚರಣೆಗಳು ವೈಜ್ಞಾನಿಕವಾಗಿರಲಿ ಮತ್ತು ಶಾಸ್ತ್ರೀಯವಾಗಿರಲಿ. ಅಶಾಸ್ತ್ರೀಯವಾಗಿ ಇಲ್ಲದೇ ಇರುವ ಗ್ರಹಣಕ್ಕೆ ಭಯಪಟ್ಟರೆ ನಿಮಗೆ ಸೂರ್ಯ ಚಂದ್ರಗ್ರಹಣದಿಂದ ತೊಂದರೆ ಆಗುತ್ತೋ ಇಲ್ವೋ, ನಿಮ್ಮ ಭಯದಿಂದ ನಿಶ್ಚಿತವಾಗಿಯೂ ತೊಂದರೆ ಆಗುತ್ತೆ. ಎಲ್ರಿಗೂ ವಿಷಯ ಹಂಚಿಕೊಳ್ಳಿ. ಒಳ್ಳೆಯದಾಗಲಿ, ಶುಭ ದಿನ.